Hi guys, welcome back to my YouTube channel. Guys, ಇವತ್ತೇನಪ್ಪ ಅಂದರೆ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಅಪ್ಡೇಟ್ ಬಂದಿದೆ ಗೈಸ್. ಏನಂದರೆ ಇವಾಗ ಯೂಟ್ಯೂಬಲ್ಲಿ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಿರ್ತೀರಲ್ಲ, ಆವಾಗ ಶಾರ್ಟ್ಸು ಈಗ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ಅವಾಗ ಕೌಂಟ್ ಆಗ್ತಾ ಇರಲಿಲ್ಲ ವ್ಯೂಸು. ಇವಾಗ ಎಷ್ಟು ಸ್ಕ್ರೋಲ್ ಡೌನ್ ಮಾಡ್ತಾರೆ ಅಷ್ಟು ವ್ಯೂಸ್ ಕೌಂಟ್ ಆಗ್ತಾಯಿದೆ. ಅಂದರೆ ಇವಾಗ ನೀವು ಒಂದು ವಿಡಿಯೋ ನೋಡಿದರೆ ಅದು ಎರಡು ಸಲ ನೋಡ್ತೀರ, ಒಂದು ವಿಡಿಯೋ ಎರಡು ಸಲ ನೋಡ್ತೀರ, ಎರಡು ಸಲ ಕೌಂಟ್ ಆಗ್ತಾಯಿದೆ. ಮೊದಲು ಒಂದು ವಿಡಿಯೋ ನೋಡಿದರೆ ಒಂದೇ ಸಲ ಕೌಂಟ್ ಆಗ್ತಿತ್ತು. ಅದು ಹೇಗಂತ ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಈ ವಿಡಿಯೋನ ಕೊನೆ ತನಕ ನೋಡಿ ಗೈಸ್. ಏನಂದರೆ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ದಲ್ಲಿ ಅಪ್ಡೇಟ್ ಮಾಡಿದ್ದಾರೆ ಗೈಸ್. ನಿನ್ನೆ ಯೂಟ್ಯೂಬ್ ಅವರ ಅಫಿಷಿಯಲ್ ಪೇಜ್ನಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಯೂಟ್ಯೂಬಲ್ಲಿ ಇವಾಗ ಶಾರ್ಟ್ಸು ಫುಲ್ಲು ಅಪ್ಡೇಟ್ ಆಗಿದೆ ಗೈಸ್. ಏನಂದರೆ ಮಾನಿಟೈಸೇಷನ್ಗೆ ಹೆಲ್ಪ್ ಆಗೋಕ್ಕೋಸ್ಕರ 2025ರಲ್ಲಿ ಮಾನಿಟೈಸೇಷನ್ ಹೆಲ್ಪ್ ಆಗಬೇಕಂತಂದರೆ ಅದಕ್ಕೋಸ್ಕರ ಶಾರ್ಟ್ಸು ಕಂಪ್ಲೀಟ್ ಮಾಡಬೇಕಲ್ಲ, 10 M's 10 million ಶಾರ್ಟ್ಸನ್ನು ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಯೂಟ್ಯೂಬ್ದವ್ರು ಏನು ಮಾಡಿದ್ದಾರೆ, New ಅಪ್ಡೇಟನ್ನು ತಂದಿದ್ದಾರೆ ಗೈಸ್. ಏನಂದರೆ ಇವಾಗ ಶಾರ್ಟ್ಸು ಯಾರಾದರೂ ನೀವು ಶಾರ್ಟ್ಸ್ ಅಪ್ಲೋಡ್ ಮಾಡಿರ್ತಾರೆ, ಯಾರಾದರೂ ಹಿಂಗೆ ಸ್ಕ್ರೋಲ್ ಡೌನ್ ಮಾಡಿದರೆ ಅದು ಕೌಂಟ್ ಆಗ್ತಾ ಇರಲಿಲ್ಲ ಮೊದಲು. ಇವಾಗ ಏನು ಮಾಡಿದ್ದಾರೆ, ಅದು ಕೌಂಟ್ ಆಗೋ ಥರ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು, ಇವಾಗ ಇದು ಒಂದು ಶಾರ್ಟ್ಸು ಎರಡು ಸಲ ನೋಡ್ತೀರಾ, 8 ಸಲ ಕೌಂಟ್ ಆಗ್ತಾ ಇರಲಿಲ್ಲ ಗೈಸ್ ಮೊದಲು. ಏನಂದರೆ ಒಂದು ಶಾರ್ಟ್ಸ್ ಆದರೆ ಯಾವುದು ನಿಮ್ಗೆ ಇಷ್ಟ ಇರೋ ಶಾರ್ಟ್ಸನ್ನು ನೋಡ್ತಾ ಇರ್ತೀರ, ಅದನ್ನು ಕಂಪ್ಲೀಟ್ 5-6 ಸಲ ನೋಡಿರ್ತೀರ ಅದನ್ನು, ಅದು ಇವಾಗ ಕಂಪ್ಲೀಟ್ ಆಗ್ತಾ ಇರಲ್ಲ ಮೊದಲು. ಇವಾಗ ನೀವು 2 ಸಲ ನೋಡಿರ್ತೀರ, 6 ಸಲ ಕಂಪ್ಲೀಟ್ ಆಗ್ತಾಯಿದೆ. ಅಂದರೆ ಒಂದು ಶಾರ್ಟ್ಸನ್ನು ನೀವು 2 ಸಲ ನೋಡ್ತೀರ, 6 ಸಲ ಕಂಪ್ಲೀಟ್ ಆಗ್ತಾಯಿದೆ. ಅಂದರೆ ಅಷ್ಟು ವ್ಯೂಸ್ ಬರ್ತಾಯಿದೆ. 5 ಸಲ ನೋಡಿದ್ರೆ 5 ಸಲ ವ್ಯೂಸ್ ಬರ್ತಾಯಿದೆ, 6 ಸಲ ನೋಡಿದರೆ 6 ಸಲ ವ್ಯೂಸ್ ಕೌಂಟ್ ಆಗ್ತಾಯಿದೆ. ಮೊದಲು ಕೌಂಟ್ ಆಗ್ತಾಯಿರಲ್ಲ. ಆ ಒಂದು ಅಪ್ಡೇಟನ್ನು ಇವಾಗ ತಂದಿದ್ದಾರೆ. ಯಾಕಂದರೆ New Youtubers ಗೆ ಅನುಕೂಲವಾಗಲಿ ಅಂಥೇಳಿ ಆ ಅಪ್ಡೇಟನ್ನು ತಂದಿದ್ದಾರೆ. ಮೊದಲು ಆ ಅಪ್ಡೇಟ್ ಇರಲಿಲ್ಲ ಗೈಸ್. ಇವಾಗ ಮಾನಿಟೈಸೇಷನ್ ಸುಲಭ ಆಗಲಿ ಅಂಥೇಳಿ ಎಲ್ಲ ಯೂಟ್ಯೂಬರ್ಸ್ಗೆ, New Youtubers ಗೆ ಸುಲಭ ಆಗಲಿ ಅಂತೇಳಿ ಆ ಅಪ್ಡೇಟನ್ನು ತಂದಿದ್ದಾರೆ. ಇವಾಗ ಶಾರ್ಟ್ಸ್ ಯಾರ್ಯಾರು ಮಾಡ್ತಿದ್ರು ಅವ್ರಿಗೆ Good News ಅಂತಲೇ ಹೇಳ್ಬೋದು. ಯಾಕಂದರೆ ಯಾರಾದರೂ ಶಾರ್ಟ್ಸನ್ನು ರಿಟರ್ನ್ ನೋಡಿದರೆ ಅದು ಕೌಂಟ್ ಆಗ್ತಿದೆ ಇವಾಗ. ಮೊದಲು ಆಗ್ತಾ ಇರಲಿಲ್ಲ, ಇವಾಗ ಕೌಂಟ್ ಆಗ್ತಾಯಿದೆ. ಯಾರ್ಯಾರು New ಯೂಟ್ಯೂಬರ್ಸ್ ಇದ್ದಾರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಫುಲ್ಲು ಯೂಟ್ಯೂಬರ್ ಕಷ್ಟನ ಅರ್ಥ ಮಾಡ್ಕೊಂಡ್ಬಿಟ್ಟು ಇವಾಗ ಹೊಸ ಅಪ್ಡೇಟನ್ನು ತಂದಿದ್ದಾರೆ. ಆ್ಯಂಡ್ ಈ ಅಪ್ಡೇಟನ್ನು ನಿನ್ನೆ ಇನ್ಸ್ಟಾಗ್ರಾಮ್ ಅವರ ಪೇಜ್ನಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಅದು ಹಿಂದಿ ಒಳಗಿದೆ, ಅದನ್ನು ಹಿಂದಿಯೊಳಗೆ ಪೋಸ್ಟ್ ಮಾಡಿದ್ದಾರೆ. ನಾನು ನಿಮ್ಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ನೋಡ್ಬೋದು. ಹಿಂದಿನಲ್ಲಿ ಅದನ್ನು ಪೋಸ್ಟನ್ನು ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ದಲ್ಲಿ. ಶಾರ್ಟ್ಸ್ ಈಗ ಅಪ್ಡೇಟ್ ಮಾಡಿದ್ದೀವಿ ಅಂತೇಳಿ ಒಂದು New ರೂಲ್ಸನ್ನು ಇನ್ಸ್ಟಾಗ್ರಾಮ್ದಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಇವಾಗ ತುಂಬ ಸುಲಭ ಆಗ್ತದೆ ಅಂತ ಹೇಳ್ಬೋದು. ಯಾರ್ಯಾರಿಗೆ ಶಾರ್ಟ್ಸ್ ಮಾಡ್ತೀರೋ ಅವ್ರಿಗೆ ಇದು Good News ಅಂತಲೇ ಹೇಳ್ಬೋದು. ಇವಾಗ ಫುಲ್ ಮಾನಿಟೈಸೇಷನ್ ಫುಲ್ ಅಂದರೆ ಮೊದಲು ಭಾಳ ದಿನಗಳ ಹೋಗ್ತಿತ್ತು shorts complete, 10 million shorts complete ಮಾಡಬೇಕಂದ್ರೆ ತುಂಬ 4 ವರ್ಷ ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕಂದ್ರೆ ತುಂಬ ದಿನ ಹಿಡಿತಿತ್ತು. ಇವಾಗ ಶಾರ್ಟ್ಸ್ ಮಾಡೋರಿಗೆ ಫುಲ್ ಅನುಕೂಲ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಯಾರಾದರೂ ಒಂದು ಶಾರ್ಟ್ಸ್ ಇಷ್ಟ ಆಯ್ತು ಅಂದ್ಕೊಳ್ಳಿ, ಒಂದು ಸಲ 10 ಸಲ ಯೂಸ್, ಒಂದು ಸಲ ಒಬ್ಬರು 10 ಸಲ ನೋಡಿಬಿಟ್ರೆ ಅದು 10 ಸಲ ಕೌಂಟ್ ಆಗಿಬಿಡುತ್ತೆ, 10 ವ್ಯೂಸ್ ಅಂತ ಕೌಂಟ್ ಆಗಿಬಿಡುತ್ತೆ. ಹೀಗೆ ಯಾರ್ಯಾರಿಗೆ ಇಷ್ಟ ಇದೆ ಅವರು ಜಾಸ್ತಿ ನೋಡಿದ್ರೆ ಅಂದರೆ ಅದು ಹೆಚ್ಚಿಗೆ ವ್ಯೂಸ್ ಕೌಂಟ್ ಆಗಿಬಿಡುತ್ತೆ. ಅವಾಗ ನಿಮ್ಮದು ಶಾರ್ಟ್ಸ್ 10 ಮಿಲಿಯನ್ ವ್ಯೂಸ್ ಇದೆ, ಬೇಗ ಕಂಪ್ಲೀಟ್ ಆಗುತ್ತೆ. ಅವಾಗ ಬೇಗ ಕಂಪ್ಲೀಟ್ ಆದರೆ ಮಾನಿಟೈಸೇಷನ್ ಅಪ್ಲೈ ಮಾಡ್ಬೋದು. ಅದಕ್ಕೋಸ್ಕರ ಮಾನಿಟೈಸೇಷನ್ ಅಪ್ಲೈ ಮಾಡೋಕ್ಕೋಸ್ಕರ ಸುಲಭ ಆಗಲಿ ಅಂಥೇಳಿ ಯೂಟ್ಯೂಬರು ಅರ್ಥ ಮಾಡ್ಕೊಂಡ್ಬಿಟ್ಟು New ಯೂಟ್ಯೂಬರ್ಸ್ಗೆ ಬೇಗ ಮಾನಿಟೈಸೇಷನ್ ಆಗಲಿ ಅಂತೇಳಿ ಈ ರೂಲ್ಸನ್ನು ತಂದಿದ್ದಾರೆ. Good News ಅಂತಲೇ ಹೇಳ್ಬೋದು ಯೂಟ್ಯೂಬು ನಮಗೆ New ಯೂಟ್ಯೂಬರ್ಸ್ಗೆ ಅದು ಅಪ್ಡೇಟ್ ತಂದಿದ್ದವರಕ್ಕೆ. ಆ್ಯಂಡ್ ಶಾರ್ಟ್ಸ್ ಮಾಡ್ತಿರೋರಿಗೆ ಈ ವಿಡಿಯೋ ಈ ಮಾಹಿತಿ ಗೊತ್ತಿಲ್ಲದಿದ್ದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಯಾರ್ಯಾರು ಶಾರ್ಟ್ಸ್ ಮಾಡ್ತಿದ್ದಾರೆ ಅವರಿಗೆ. ಆ್ಯಂಡ್ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಹೊಸ ಹೊಸ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಕಮೆಂಟ್ನಲ್ಲಿ ಯೂಟ್ಯೂಬ್ ಅಂತೇಳಿ ಕಮೆಂಟ್ ಮಾಡಿ ಗೈಸ್. ಆ್ಯಂಡ್ ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಆ್ಯಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತೇಳಿ ಬಾಯ್.